ಕಳೆದ ಕೆಲ ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಈ ಟ್ರೆಂಡ್ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಪ್ರತಿಯೊಬ್ಬರು ಕೂಡ ತಮ್ಮ ಮನೆಗಳಲ್ಲಿ ಈ ಟ್ರೆಂಡ್ ಅನ್ನ ಟ್ರೈ ಮಾಡ್ತಿದ್ದಾರೆ. ಅದೇನಪ್ಪಾ ಅಂದ್ರೆ, ಒಂದು ಗಾಜಿನ ಲೋಟದಲ್ಲಿ ನೀರು ತಗೊಂಡು ಒಂದು ಸ್ಪೂನ್ ಅರಿಶಿಣ ಪುಡಿಯನ್ನ ತಗೊಂಡು ಆ ಗಾಜಿನ ಲೋಟದ ನೀರಿಗೆ ಲೈಟ್ ಎಫೆಕ್ಟ್ ಅನ್ನ ಕೊಟ್ಟು
ಅರಿಶಿಣ ಪುಡಿ ನೀರಿಗೆ ಸೇರ್ತಾ ಇದ್ದಂತೆ ಚಿತ್ತಾರ ಮೂಡಿ ನೋಡುವವರ ಕಣ್ಣಿಗೆ ಆಕರ್ಷಣೀಯವಾಗಿತ್ತು.
ಇದೇ ಟ್ರೆಂಡ್ ಅನ್ನ ಹಲವರು ಟ್ರೈ ಮಾಡ್ತಾನೆ ಇದ್ದಾರೆ. ಆದ್ರೆ ಇದೀಗ ಇದೇ ಟ್ರೆಂಡ್ ಸಾಕಷ್ಟು ಸಮಸ್ಯೆಯನ್ನ ತಂದೊಡ್ಡಲಿದೆ ಅಂತ ಹೇಳಿ ಜ್ಯೋತಿಷಿಗಳು ಹೇಳ್ತಾ ಇದ್ದಾರೆ. ಅದರಲ್ಲೂ ಜ್ಯೋತಿಷಿ ಅರುಣ್ ಕುಮಾರ್ ವ್ಯಾಸ್ ಅವರು ಇದರ ಬಗ್ಗೆ ಗಂಭೀರವಾದ ವಿಚಾರವೊಂದನ್ನ ಶೇರ್ ಮಾಡಿದ್ದಾರೆ. ನೀರಿನಲ್ಲಿ ಅರಿಶಿಣ ಬೆರೆಸುವುದು ತಾಂತ್ರಿಕ ಕ್ರಿಯೆ ಮತ್ತು ಅದನ್ನು ಕೇವಲ ಪ್ರವೃತ್ತಿಯಾಗಿ ಮಾಡುವುದು ತಪ್ಪು. ಈ ಕ್ರಿಯೆ ಮಾಡುವುದರಿಂದ ಮನೆಗೆ ನಕಾರಾತ್ಮಕ ಶಕ್ತಿ ಬರುತ್ತವೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅದು ದೆವ್ವ ಮತ್ತು ಆತ್ಮಗಳನ್ನ ಆಹ್ವಾನ ಮಾಡಿದಂತಾಗುತ್ತೆ ಅಂತ ಹೇಳಿದ್ದಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಣಿತಿಯನ್ನ ಹೊಂದಿರುವ ವ್ಯಾಸರು ಹೇಳುವಂತೆ ಈ ಕ್ರಿಯೆಯು ಜಾತಕದಲ್ಲಿ ಚಂದ್ರ ಮತ್ತು ಗುರುವನ್ನ ದುರ್ಬಲಗೊಳಿಸುತ್ತೆ. ಇದು ನಿಮ್ಮ ಅದೃಷ್ಟವನ್ನ ಹಾಳು ಮಾಡುತ್ತಂತೆ. ನಿಮ್ಮ ಮಾನಸಿಕ ಸ್ಥಿತಿಯು ಅಸಮತೋಲನಗೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಿ ಅವರು ತಿಳಿಸಿದ್ದಾರೆ. ಹಾಗಾಗಿ ಇಂತಹ ಕ್ರಿಯೆಗಳನ್ನ ಮಾಡೋದ್ರಿಂದ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಇದರಿಂದ ಜನರು ಹಿಂದೆ ಸರಿಯಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ. ಆದರೆ ವ್ಯಾಸರ ಈ ಒಂದು ಸಲಹೆಗೆ ಮತ್ತು ಎಚ್ಚರಿಕೆಗೆ ಪರ ವಿರೋಧದ ಮಾತುಗಳು ಕೂಡ ಕೇಳಿಬರ್ತಿದೆ.